ಹಾಯ್ ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ಸದ್ಯಕ್ಕೆ ನಾನು ಮುರುಡೇಶ್ವರದಲ್ಲಿದ್ದೇನೆ. ಇಲ್ಲಿ ನನ್ನ ಸ್ನೇಹಿತರೊಬ್ಬರು ಒಂದು ಹೊಸದಾಗಿ ಲಾಡ್ಜ್ ಮಾಡಿದ್ದಾರೆ. ಮುರುಡೇಶ್ವರದಿಂದ ತುಂಬ ಹತ್ತಿರಕ್ಕಿದೆ ನೋಡಿ, ಕೆನರಾ ವೈಬ್ಸ್ ಅಂತ. ಸ್ನೇಹಿತರೆ, ಇದು ಬಸ್ತಿ ರೋಡಿಂದ ತೀರಾ ಸಮೀಪ ಇದೆ. ಇಲ್ಲಿಂದ ಸೀದಾ ಬೀಚ್ ಕನೆಕ್ಟ್ ಆಗ್ಬೋದು ಈ ರೋಡಿಂದ. ಮತ್ತು ಈ ರೋಡಿಂದ ನೀವು ಬಸ್ತಿ ರೋಡ್ ಮೂಲಕ ನೀವು ನ್ಯಾಷನಲ್ ಹೈವೇಗೆ ಕನೆಕ್ಟ್ ಆಗ್ಬೋದು. ನೋಡಿ, ಎಲ್ಲ ಇಂಟರ್ಲಾಕ್ ಹಾಕಿದ್ದಾರೆ ಇಲ್ಲಿ. ನಿಮಗೆ ಇಲ್ಲಿ ಪಾರ್ಕಿಂಗ್ ಸ್ಪೇಸು ಸಖತ್ತಾಗಿದೆ. ಇಲ್ಲಿ ಏನಿಲ್ಲ ಅಂತ ಹೇಳಿದ್ರೆ ಒಂದು 9 ರಿಂದ 10 ಕಾರನ್ನು ನಿಲ್ಲಿಸ್ಬೋದು. ನೋಡಿ, ಅಷ್ಟು ಜಾಗ ಇದೆ. ನೋಡಿ, ಇದು ರಿಸೆಪ್ಷನ್ ಇದು. ಇಲ್ಲಿ ಒಟ್ಟು 10 ರೂಮ್ ಇದೆ, ಜೊತೆಗೆ 2 ಹೋಮ್ ಸ್ಟೇ ಇದೆ. ರೂಮ್ ಹೇಗಿದೆ ಅಂತ ನೋಡೋಣ ಬನ್ನಿ. ಎಂಟ್ರಾದ ತಕ್ಷಣ ನಿಮಗೆ ನೋಡಿ ಡಬಲ್ ಕಾಟ್ ಇದು, ಜೊತೆಗೆ ಕಬೋರ್ಡ್ ಇದೆ, ಫ್ಯಾನ್ ಇದೆ, ಜೊತೆಗೆ ಏರ್ ಕಂಡೀಷನ್ ಇದೆ, ಹಾಗೆ TV ವ್ಯವಸ್ಥೆ ಕೂಡ ಇದೆ. ಒಂದು ಚಿಕ್ಕ ಟಿಫಾಯ್ ಇದೆ, ಹಾಗೆ ಒಂದು ಚೇರು. ಇನ್ನೂ ಒಂದು ವಿಚಾರ ಅಂತ ಹೇಳಿದ್ರೆ ಇಲ್ಲಿ ವಿತ್ ವೈಫೈ ಸಿಗತ್ತೆ ನಿಮಗೆ. ಬಾತ್ರೂಮು ತೋರಿಸ್ತೀನಿ ನಿಮಗೆ. ನೋಡಿ, ಎಲ್ಲ ಕ್ಲೀನ್ ಆ್ಯಂಡ್ ನೀಟಾಗಿದೆ. ಸ್ನೇಹಿತರೆ, ಮುರುಡೇಶ್ವರಕ್ಕೆ ಬಂದಾಗ ತುಂಬ ಸಲ ನಾವು ರೂಮ್ ಮಾಡೋದಕ್ಕೆ ಒದ್ದಾಡ್ತೀವಿ. ಈಗ ಹಬ್ಬ ಹರಿದಿನಗಳು ಬಂದರೆ ನಿಮ್ಮ ಮುರುಡೇಶ್ವರದಲ್ಲಿ ಎಷ್ಟು ಬ್ಯುಸಿ ಆಗಿರುತ್ತೆ ಅಂತ ಹೇಳಿದ್ರೆ ಎಲ್ಲೂ ರೂಮೇ ಸಿಗಲ್ಲ ಅಂಥ ಪರಿಸ್ಥಿತಿ ಬರುತ್ತೆ. ಒಟ್ಟು ಗ್ರೌಂಡ್ ಫ್ಲೋರ್ ಒಂದು, ಫಸ್ಟ್ ಮತ್ತು ಸೆಕೆಂಡ್ 3 ಫ್ಲೋರ್ ಇದೆ ಗ್ರೌಂಡ್ ಸೇರಿ. ಈಗ ಮೇಲ್ಗಡೆ ಹೋಗ್ತಾ ಇದ್ದೀನಿ ನೋಡಿ. ಇದಂತೂ ಸಖತ್ ಸ್ಪೇಸಿಯಸ್ ಆಗಿದೆ ನೋಡಿ. ಒಟ್ಟು 10 ರೂಮ್ ಇದೆಯಲ್ಲ, 10 ರೂಮ್ಗೂ AC, TV ಎಲ್ಲ ವ್ಯವಸ್ಥೆ ಇದೆ ವಿತ್ ವೈಫೈ. ಇಲ್ಲಿ ನೋಡಿ, ಇದರ ವಿಶೇಷ ಅಂತಂದ್ರೆ ಇದೆ ಬಾಲ್ಕನಿ.
ಇಲ್ಲಿ ಒಂದು ಐರನ್ ಬಾಕ್ಸ್ ಇಟ್ಟಿದ್ದಾರೆ. ಇಲ್ಲಿ ರೂಮಲ್ಲಿ ಉಳ್ಕೊಳ್ಳೋರು ಯಾರು ಬೇಕಾದರೂ ಈ ಇಸ್ತ್ರಿ ಪೆಟ್ಟಿಗೆಯನ್ನು ಯೂಸ್ ಮಾಡ್ಕೋಬೋದು. ಸ್ನೇಹಿತರೆ, ಅಂದಹಾಗೆ ಮೇಲ್ಗಡೆ ಒಂದು ಹೋಮ್ ಸ್ಟೇ ಇದೆ. ಸೊ ಅದಂತೂ ತುಂಬ ವಿಶೇಷವಾಗಿದೆ, ಅದನ್ನು ತೋರಿಸ್ತೀನಿ ಬನ್ನಿ ನಿಮಗೆ. ಒಟ್ಟು ಇಲ್ಲಿ 2 ಹೋಮ್ ಸ್ಟೇ ಇದೆ. ಒಂದು ಟಾಪಲ್ಲಿದೆ, ಇದು ಒಂದು ಹೋಮ್ ಸ್ಟೇ ಇದೆ. ಇದು ಬಿಟ್ಟು ಕೆಳಗಡೆ ಒಂದು ಹೋಮ್ ಸ್ಟೇ ಇದೆ. ನೀವಿಲ್ಲಿ ನೋಡ್ತಾ ಇದ್ದೀರಿ ನೋಡಿ, ಎಂಟ್ರಾದ ತಕ್ಷಣ ನಿಮಗೆ ಡೈನಿಂಗ್ ಟೇಬಲ್ ಸಿಗುತ್ತೆ. ಒಂದು 4 ಜನ ಕೂಳ್ಬೋದಾದಂಥ ವ್ಯವಸ್ಥೆ ನೋಡಿ. ಇದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಗಾಳಿ ಬೆಳಕೆಲ್ಲ ತುಂಬ ಚೆನ್ನಾಗಿರುವಂಥ ಜಾಗ ಇದು. ಎದುರುಗಡೆ ಇಲ್ಲೊಂದು ಫ್ರಿಡ್ಜ್ ಕೂಡ ಇದೆ. ಫ್ರಿಜ್ಜು ಬರೀ ಖಾಲಿ ಫ್ರಿಡ್ಜ್ ಅಲ್ಲ, ಒಳಗಡೆ ನಿಮಗೆ ನೀರು ಬಾಟ್ಲು ವ್ಯವಸ್ಥೆ ಇದೆ, ಜೊತೆಗೆ ಕೂಲ್ ಡ್ರಿಂಕ್ಸ್ ಇದೆ. ಇದೆಲ್ಲ ಫ್ರೀಯಾಗಿ ಸಿಗೋದು ನಿಮಗೆ. ನೋಡಿ, ಎಲ್ಲ ವ್ಯವಸ್ಥೆ ಇದೆ. ಒಂದು ಚಿಕ್ಕದಾದ ಫ್ರಿಡ್ಜ್ ಇದೆ. ಹಾಗೆ ತೆರೆದ್ರೆ ಈ ರೀತಿಯಾಗಿದೆ, ಹಿಂಗಿದೆ ನೋಡಿ. ಇಲ್ಲೂ ಹಾಗೆ home stay, AC, fan, smart TV, ಜೊತೆಗೆ ಫ್ರೀ ಇಂಟರ್ನೆಟ್ ವ್ಯವಸ್ಥೆ, ಟೀಫಾಯ್ ಇದೆ. ಜೊತೆಗೆ ಇದೆಲ್ಲ ನೋಡಿ ನಿಮಗೆ ಸೋಪು, ಅದಾದ ನಂತರ ಬ್ರಷ್ ಇದೆ, ಜೊತೆಗೆ 2 ಕಪ್ ಇದೆ ಅಲ್ಲಿ. ಜೊತೆಗೆ ನೀವು ಶುಗರ್ ಪೌಚಸ್ಸು, ಕಾಫಿ ಪೌಚಸ್ಸು ಎಲ್ಲ ಇದೆ ನೋಡಿ. ವಾಟರ್ ಬಾಟ್ಲ್ ಇದೆ. ಬಾತ್ರೂಮ್ ಅಂತೂ ಹೈಜೆನಿಕ್ ಆಗಿದೆ. ಎಲ್ಲ ರೂಮಲ್ಲೂ ಸೇಮ್ ವ್ಯವಸ್ಥೆ, ಅಷ್ಟು ಕ್ಲೀನ್ ಆ್ಯಂಡ್ ನೀಟ್ ಆಗಿದೆ. ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಇದನ್ನು. ಹಾಗೆ ಹೋಮ್ ಸ್ಟೇ ಆಗಿರೋ ಕಾರಣಕ್ಕೆ ನಿಮಗೆ ಇಲ್ಲಿ ಅಡುಗೆ ಮಾಡ್ಕೊಳ್ಬಹುದಾದಂಥ ಎಲ್ಲ ವ್ಯವಸ್ಥೆ ಇದೆ. ಒಂದು ಕಿಚನ್ ರೂಮ್ಗೆ ಏನೇನು ಇರಬೇಕು ಅದೆಲ್ಲ ಇದೆ, ಪಾತ್ರೆಗಳು ಇದೆ, ಕಂಪ್ಲೀಟ್ ವ್ಯವಸ್ಥೆ ಇದೆ. ಜೊತೆಗೆ ನೋಡಿ ಆ ಸೈಡಲ್ಲಿ ಹಾಟ್ ವಾಟರ್ ಬೇಕಾದರೆ ಮಾಡ್ಕೋಬೋದು ನೀವು. ಒಂದು ಕಿಟ್ಲೆ ಇದೆ ಚಿಕ್ಕದಾಗಿ, ಟೀ ಮಾಡ್ಕೋಬೋದು. ಹಾಗೆ ಇಷ್ಟಕ್ಕೆ ಇದು ಸೀಮಿತ ಅಲ್ಲ, ಯಾಕಂದರೆ ನೀವು ನಿಮ್ಮ ಫ್ಯಾಮಿಲಿ ಏನಾದರೂ ದೊಡ್ಡದಾಗಿದ್ದರೆ ಪ್ಲಸ್ ಇದನ್ನು ಕೂಡ ಸೇರಿಸಿ ತಗೋಬೋದು. ಇದು ಇಲ್ಲಿ ಓಪನ್ ಮಾಡಿದ್ರೆ ನೆಕ್ಸ್ಟ್ ರೂಮ್ ನಿಮಗೆ ಓಪನ್ ಆಗುತ್ತೆ. ಅಂದರೆ ಎರಡು ಕಡೆನೂ ಡೋರ್ ಇದೆ. ಇಲ್ಲಿಂದ ನೀವು ನೋಡಿ ಎರಡೂ ಕಡೆ ಡೋರ್ ಇದೆ.
ಇದನ್ನು ಸೇರಿ ತಗೋಬೋದು ನೀವು, ಒಟ್ಟೊಟ್ಟಿಗೆ ಇರಬೇಕು ಅಂತ ಬಯಸ್ತಾರೆ. ಇದು ಸೆಪ್ರೇಟ್ ಆಗಿರೋದು. ಬಟ್ ಈ ಲಾಸ್ಟ್ ಫ್ಲೋರ್ದಲ್ಲಿ ಇವೆಲ್ಲ ಸೇರಿ ಕೂಡ ತಗೋಬೋದು. ಇದು ಮೂರನ್ನು ಸೇರಿಸಿ ಒಂದು ದೊಡ್ಡ ಫ್ಯಾಮಿಲಿ ಉಳ್ಕೊಳ್ಳೋದಕ್ಕೂ ಅವಕಾಶ ಆಗುತ್ತೆ. ಸ್ನೇಹಿತರೆ, ದೂರದಿಂದ ಈ ಮುರುಡೇಶ್ವರದಂಥ ಜಾಗಕ್ಕೆ ಬಂದಾಗ ಇಲ್ಲಿ ಲೋಕಲಲ್ಲಿ ಓಡಾಟ ಮಾಡೋಕ್ಕೆ ಜನ ಇಷ್ಟಪಡ್ತಾರೆ. ಸೊ ಅಂಥವ್ರಿಗೋಸ್ಕರ ಇಲ್ಲಿ ರೆಂಟಲ್ಲಿ ನಿಮಗೆ ಸ್ಕೂಟ್ರ್ ಕೂಡ ಸಿಗುತ್ತೆ. ಜೊತೆಗೆ ಕಾರ್ ಬೇಕಂದರೆ ಟ್ರಾವೆಲ್ಸಲ್ಲಿ ಕಾರ್ ಕೂಡ ಸಿಗುತ್ತೆ. ಹಾಗೆಯೇ ನಿಮಗೆ ಇಲ್ಲಿ ಬೀಚಲ್ಲಿ ಸೈಕ್ಲಿಂಗ್ ಮಾಡುವಂಥ ಹವ್ಯಾಸ ಇದ್ದರೆ ಅಥವಾ ಹಾಗೆ ಸೈಕ್ಲಿಂಗ್ ಮಾಡಬೇಕು ಅಂತ ನಿಮ್ಗೆ ಅನಿಸಿದ್ರೆ ನಿಮಗಿಲ್ಲಿ ಸೈಕಲ್ ಕೂಡ ಇದೆ, ಅದನ್ನು ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ನಿಮಗೆ ಬೀಚಲ್ಲಿ ಸೈಕ್ಲಿಂಗ್ ಮಾಡೋದಕ್ಕೋಸ್ಕರ ಇಲ್ಲಿ ಸೈಕಲ್ ಕೂಡ ಇದೆ ನೋಡಿ. ಇದರ ಜೊತೆಗೆ ಇಲ್ಲೊಂದು ಪೆಟ್ಟಿ ಶಾಪ್ ಕೂಡ ಇದೆ. ಈ ರೋಡಲ್ಲಿ ನಡ್ಕೊಂಡು ಹೋದ್ರೆ ನಿಮಗೆ ಒಂದು ಹಾರ್ಡ್ಲಿ 200 ಮೀಟ್ರ್ ಆಗುತ್ತೆ ಅಷ್ಟೇ ಬೀಚ್ಗೆ, ಅತ್ಯಂತ ಸಮೀಪ ಆಗುತ್ತೆ. ಸ್ನೇಹಿತರೆ, ಇದು ನಿಮಗೆ ಎಲೆಕ್ಟ್ರಿಕ್ ವೆಹಿಕಲ್ನ ಚಾರ್ಜ್ ಮಾಡುವಂಥ ಚಾರ್ಜಿಂಗ್ ಪಾಯಿಂಟ್ ಇದು. ನೀವು ಬೈಕನ್ನು ಅಥವಾ ಎಲೆಕ್ಟ್ರಿಕ್ ಕಾರ್ಗಳನ್ನು ಇಲ್ಲಿ ಚಾರ್ಜ್ ಹಾಕೋಬೋದು. ಸ್ನೇಹಿತರೆ, ಈ ನಮ್ಮ ಕರಾವಳಿ ಭಾಗದಲ್ಲಿ ಹೆಚ್ಚಾಗಿ ಕುಡಿಯೋ ನೀರಿಗಾಗಿ ಬಾವಿಯನ್ನು ಅವಲಂಬಿಸ್ತಾರೆ. ಅಂದರೆ ಅಷ್ಟೊಂದು ಶುದ್ಧವಾದ ನೀರು ನಮಗೆ ಇಲ್ಲಿ ಬಾವಿಯಲ್ಲಿ ಸಿಗುತ್ತೆ. ಏನೋ ಒಂದು 20 ಫೀಟ್ಗೆಲ್ಲ ಅದ್ಭುತವಾಗಿ ನೀರು ಬರುತ್ತೆ. ಕಂಪ್ಲೀಟ್ 24x7 ಇಲ್ಲಿ ನಿಮಗೆ ಪವರ್ ಇರುತ್ತೆ. ನೋಡಿ, ಜನ್ರೇಟರ್ ಇದೆ. ನೀವು ನೆಕ್ಸ್ಟ್ ಟೈಮ್ ಮುರುಡೇಶ್ವರಕ್ಕೆ ಯಾವತ್ತಾದರೂ ಬಂದಾಗ ಖಂಡಿತವಾಗಿಯೂ ಈ ಲಾಡ್ಜಿಗೆ ಬನ್ನಿ ಮತ್ತು ಇಲ್ಲಿ ನಿಮಗೆ ಆನ್ಲೈನ್ ಮೂಲಕ ಬುಕ್ ಮಾಡ್ಬೋದು. ಜೊತೆಗೆ ನಿಮಗೆ ಫೋನ್ ನಂಬರ್ ಕೂಡ ಕೊಡ್ತೀನಿ, ಆ ಮೂಲಕ ಕೂಡ ಬುಕ್ ಮಾಡ್ಬೋದು. ಹಾಗೆ ನೀವೇನಾದರೂ ಈ ವಿಡಿಯೋ ನೋಡಿ ಈ ಲಾಡ್ಜಿಗೆ ಬಂದರೆ ನಿಮಗೆ ವಿಶೇಷವಾದಂಥ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.